ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಜಿಲೇಬಿನ ಹೇಗೆ ಮಾಡ್ಕೊಳ್ಬೇಕು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ಅದೇ ಗ್ಲಾಸಲ್ಲಿ ನೀರು ಹಾಕ್ಕೊಳ್ತಿದ್ದೀನಿ. ಈಗ ಪಾಕನ ಕುದೀಲಿಕ್ಕೆ ಇಡ್ತಿದ್ದೀನಿ. ತುಂಬ ಕಡಿಮೆ ಖರ್ಚು ಹಾಗೆ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು ಜಿಲೇಬಿನ ಮನೆಯಲ್ಲೇ. ಪಾಕ ಚೆನ್ನಾಗಿ ಕುದಿಬೇಕು. ಒಂದೇಳೆ ಪಾಕಕ್ಕಿಂತ ಸ್ವಲ್ಪ ಅಂಟಂಟು ಬಂದಾಗ ಆಫ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ತಿಕ್ಕಾಗಬೇಕು ಅಷ್ಟೇ, ಇಲ್ಲಾಂದರೆ ಜಿಲೇಬಿ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ ಅಂತ. ಒಂದು ಏಳೆಂಟು ದಳಗಳು ಕೇಸರಿ ದಳಗಳನ್ನ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದೇಳೆ ಪಾಕ ಬಂದಿದೆ. ಒಂದೆರಡು ನಿಮಿಷ ಬೇಗನೆ ಆಫ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಪುಟ್ಟ ಟೀ ಸ್ಪೂನಲ್ಲಿ ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಕಾಲು ಚಮಚ ಅರಿಶಿಣನೇ ಹಾಕ್ಕೊಳ್ತಿದ್ದೀನಿ. ಮನೆಯಲ್ಲಿ ಏನಿದೆ ಅಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿ ತೋರಿಸ್ತಿದ್ದೀನಿ. ನಾನು ಕಾಲು ಚಮಚ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೋಟಕ್ಕಿಂತ ಕಡಿಮೆ ಮೊಸರನ್ನ ಹಾಕ್ಕೊಂಡಿದ್ದೀನಿ, ಹುಳಿ ಮೊಸರನ್ನ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಟ್ಟಿಗೆ ಫಸ್ಟು ಕಲಿಸ್ಕೊಳ್ಬೇಕು, ಹಿಟ್ಟು ಗಂಟಾಗದೇ ಇರೋಗೆ. ಹುಳಿ ಮೊಸರು ಮತ್ತು ಅರಿಶಿನ ಮಿಕ್ಸ್ ಆಗೋದ್ರಿಂದ ಕಲ್ಲರು ಯೆಲ್ಲೋ ಕಲರ್ ಬರಲ್ಲ, ಸ್ವಲ್ಪ ಆರೆಂಜ್ ಕಲರ್ ತಿರುಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಹಿಟ್ಟನ್ನು ನೀಟಾಗಿ ಬೀಟ್ ಮಾಡ್ಕೋಬೇಕು. ಸ್ಪೂನಲ್ಲಿ ಕಲಸಿದ್ದೀನಿ. ಈಗ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ನಾವು ಕೈಯಲ್ಲಿ ಎಷ್ಟು ತಿರುಗಿಸಿ ಚೆನ್ನಾಗಿ ನಾದ್ತೀವೋ ಅಷ್ಟೂ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ರೌಂಡ್ ರೌಂಡ್ಸ್ ಮಾಡಬೇಕು. ನೋಡಿ, ಇಡ್ಲಿ ಹಿಟ್ಟಿನ ಅದಕ್ಕೆ ಬರುತ್ತೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಕೈಯಲ್ಲೇ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು.
ಒಂದು ಹತ್ತು ನಿಮಿಷ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಜಿಲೇಬಿ ಯಾವುದ್ರಲ್ಲಿ ಬಿಡ್ತೀವಿ ಅದನ್ನು ಹಾಕ್ಕೊಳ್ಬೇಕು. ನಾನು ಜಿಲೇಬಿ ಮೇಕರ್ ಇದೆ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಅಥವಾ ಹಾಲು ಕವರಲ್ಲಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಫಿಲ್ ಮಾಡ್ಕೊಂಡಿದ್ದೀನಿ. ಈಗ ಜಿಲೇಬಿನ ಕರ್ಕೊಳ್ತೀನಿ. ಯಾವುದೇ ಖರ್ಚಿಲ್ಲದೆ ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅಷ್ಟನ್ನೇ ಬಳಸಿ ಜಿಲೇಬಿನ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಿದ್ದೀನಿ. ಒಂದು ಫ್ಲಾಟಾಗಿರೋ ಬಾಣಲಿಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಕಾಯ್ದಿದೆ ನೋಡಿ. ಜಿಲೇಬಿನ ಬಿಡ್ತಾಯಿದ್ದೀನಿ. ನಾನು ತುಂಬ ದಿನಗಳೇ ಆಗಿತ್ತು ಜಿಲೇಬಿ ಮಾಡಿ, ಹಾಗಾಗಿ ಶೇಪ್ ಔಟ್ ಆಗೇ ಆಗುತ್ತೆ, ಪರ್ಫೆಕ್ಟಾಗಿ ಬರಲ್ಲ. ಬಿಟ್ಟ ತಕ್ಷಣವೇ ಇಮ್ಮಿಡಿಯೇಟ್ ವಿತಿನ್ ಸೆಕೆಂಡ್ಸಲ್ಲಿ ಮೇಲೆ ಬಂತು ಅಂದರೆ ಜಿಲೇಬಿ ಕರೆಕ್ಟಾಗಿ ಬರ್ತಿದೆ ಅಂತ. ಹುಳಿ ಮೊಸರು ಮತ್ತು ಸೋಡಾ ಹಾಕಿರೋದ್ರಿಂದ ಕಲರ್ ಈ ಕಲರ್ ಬರ್ತಿದೆ. ನಿಂಬೆಹಣ್ಣು ಅರಿಶಿನ ಹಾಕಿದರೂ ಕೂಡ ಇದೇ ಥರ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಜಿಲೇಬಿ ರೆಡಿ ಆಯಿತು. ಹೊರಗಡೆ ಎಲ್ಲ ಒಂದು ಕಾಲು ಕೆ ಜಿ ತೊಗೊಳ್ತೀವಿ ಅಂದ್ರೇ ಹಂಡ್ರೆಡ್ ರುಪೀಸ್ ಮೇಲೆ ಪೇ ಮಾಡಬೇಕು. ಮನೆಯಲ್ಲೇ ಸುಲಭವಾಗಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲೇ ಸುಮಾರು ಒಂದು ಇಪ್ಪತ್ತೈದು ಮೇಲೆ ಜಿಲೇಬಿ ಆಗಿದೆ. ಕ್ರಿಸ್ಪಿಯಾಗಿ ಬಂದಿದೆ. ಈಗ ಪಾಕದಲ್ಲಿ ಅದ್ಬಿಟ್ಟು ತೆಗಿಬೇಕು. ನೋಡಿ, ಪಾಕದಲ್ಲಿ ಡಿಪ್ ಮಾಡಿ ಒಂದು ಹತ್ತು ಸೆಕೆಂಡ್ ಅಷ್ಟೇ ಎರಡು ಕಡೆ ಹೊರಳಿಸ್ಬಿಟ್ಟು ಎತ್ಕೊಂಡು ಬಿಡಬೇಕು. ನಂದು ಪಾಕ ಸ್ವಲ್ಪ ತಿಕ್ಕೆ ಆಗಿದೆ, ಇನ್ನೂ ಒಂದೆರಡು ನಿಮಿಷ ಬೇಗನೆ ಆಫ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಸುಲಭವಾಗಿ ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನೇ ಬಳಸಿ ಜಿಲೇಬಿ ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಮೊಸರು ಅರಿಶಿನ ಹಾಕಿರೋದ್ರಿಂದ ಕಲರ್ ಈ ಕಲರ್ ಆಗಿದೆ, ತೊಂದರೆ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.